ಓ ಮೊದಲ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ, ಓಕೆನಾ? ವಿಡಿಯೋ ಸ್ಕಿಪ್ ಮಾಡಿದ್ರೆ ಈ ಒಂದು ಪ್ರಾಬ್ಲಮ್ಗಳು ಬಂದಾಗ ಕಷ್ಟ ಆಗುತ್ತೆ. ಓಕೆ, ಫಸ್ಟ್ ಆಫ್ ಆಲ್ ನೀವು ಈ ತರ ವಿಡಿಯೋಸ್ ನೋಡ್ಬಿಟ್ರೆ ಪ್ರಾಬ್ಲಮ್ ಬರ್ದಿರೋ ತರ ಮೇಂಟೈನ್ ಮಾಡ್ಬೋದು. ನಾವು ಮಾನಿಟೈಸೇಷನ್ ಅಪ್ಲೈ ಮಾಡ್ತೀವಿ, ಎಲ್ಲ ಸಕ್ಸಸ್ ಆಗುತ್ತೆ, ಚಾನಲ್ ಎಲ್ಲ ಚೆನ್ನಾಗಿ ರನ್ ಆಗುತ್ತೆ. ಬಟ್ ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ ಬರೋದೇನೇನು, ರಿಯೂಸ್ ಕಂಟೆಂಟ್ ಅಂತ ಬರುತ್ತೆ. ಹ್ಮ್ ರಿಪೀಟೆಡ್ ಕಂಟೆಂಟ್ ಹೋಗಿ ಈಗ ನಾಮಕರಣ ಆಗಿ ಇನ್ಅಥೆಂಟಿಕ್ ಕಂಟೆಂಟ್ ಅಂತ ಬರುತ್ತೆ, ವೈಲೇಷನ್ ಅಂತ ಬರುತ್ತೆ. ಓಕೆ, ಆಮೇಲೆ ಇನ್ನೊಂದೇನದು ಏನೋ ತಮ್ನಿಲಲ್ಲಿ ಏನೋ ಬಂದಿತ್ತಲ್ಲ ಮೊನ್ನೆ ಬರುತ್ತೆ ಹೇಳಿದ, ಆ ಮಿಸ್ಲಿಂಗ್ ತಮ್ನಿಲ್ಸ್ ಅಂತ ಬರುತ್ತೆ, Violation ಬರುತ್ತೆ.
Misleading thumbnails, violation.
ಇಷ್ಟೆಲ್ಲ ಆಯ್ತಲ್ಲ, ಇನ್ನೂ ಇದೆ, ಓಕೆನಾ? ಇನ್ನೂ ಬರ್ತಾನೆ ಇದೆ, ಏನೇನೋ ಡಿಫ್ರೆಂಟ್ ಆಗಿ ಏನು ಏನು ಅಂತ ಬಂದಿದೆ ಅಂದ್ರೆ ಇದು ಗ್ರಾಫಿಕ್ಸ್ ಕಂಟೆಂಟ್ ಅಂತ ಬಂದಿದೆ. ಓಕೆ, ನೋಡಿ ನಿಮ್ಗೆ ತೋರಿಸ್ತಾ ಇದೀನಿ, ಗ್ರಾಫಿಕ್ಸ್ ಕಂಟೆಂಟ್ ಅಂತ ಒಂದು ಚಾನಲ್ಗೆ ಬಂದಿದೆ ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ. ಏನಕ್ಕೆ ಬರುತ್ತೆ ಇದು ಅಂತ ನೀವು ಸಂಪೂರ್ಣವಾಗಿ ಬರತ್ತಂಗೆ ಇದನ್ನ ಎಕ್ಸ್ಪ್ಲೈನ್ ಮಾಡ್ತೇನೆ, ನಾನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಓಕೆ, ಈ ತಪ್ಪುಗಳು ನೀವು ಮಾಡ್ತಾ ಇದ್ರೆ ನಿಮ್ಗೂ ಕೂಡ ಫ್ಯೂಚರ್ ಅಲ್ಲಿ ಈ ಪ್ರಾಬ್ಲಮ್ ಆಗುತ್ತೆ. ಅದೇ ವಿಡಿಯೋ ನೋಡಿ ಈ ತಪ್ಪನ್ನ ನೀವು ತಿದ್ಕೊಂಡ್ರೆ ಮುಂದಕ್ಕೆ ಪ್ರಾಬ್ಲಮ್ ಬರೋದಿಲ್ಲ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಬನ್ನಿ ಈಗ ಕೇಳೋಣ, ಬರುತ್ತೆ ಏನ್ ಬರುತ್ತೆ ಇದು graphics content?
Graphics content ಅಂತ ಅಂದ್ರೆ ಈಗ ಅಕಸ್ಮಾತ್ ಏನಾದ್ರು ನೀವು ವಿಡಿಯೋದಲ್ಲಿ ಈಗ ಅಕಸ್ಮಾತ್ ವಿಡಿಯೋದಲ್ಲಿ ಏನಾದ್ರು ಆನಿಮಲ್ ಅಂದ್ರೆ ಈಗ ಏನಾದ್ರು ಕೋಳಿ ಇರುತ್ತಂತ ಅಂದ್ರೆ ಕೋಳಿನ ಹೊಡಿಯೋದು ಅಥವಾ ಕೋಳಿ ಹುಂಜ ಹುಂಜ ಫೈಟ್ ಆಡೋದು.
ಹ್ಮ್ ಹ್ಮ್ ಹ್ಮ್
ಸೊ ಈ ತರ ನೀವು ವಿಡಿಯೋಸ್ ರೆಕಾರ್ಡ್ ಮಾಡಿ ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀರಾ, ಸಖತ್ತಾಗಿ ವೈರಲ್ ಆಗುತ್ತೆ, ಮಾನಿಟೈಸೇಷನ್ ಅಪ್ಲೈ ಮಾಡಕ್ ಹೋಗ್ತೀರಾ, ಆದ್ರೆ ನಿಮ್ಗೆ ಗ್ರಾಫಿಕ್ಸ್ ಕಂಟೆಂಟ್ ಅಂತ ಬರುತ್ತೆ.
ಓಕೆ
ಯಾಕಂತ ಅಂದ್ರೆ ಗ್ರಾಫಿಕ್ಸ್ ಕಂಟೆಂಟ್ ಅಂತಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂತ ಅಂದ್ರೆ ವೈಲೆಂಟ್ ಆರ್ ಗ್ರಾಫಿಕ್ ಕಂಟೆಂಟ್, ಇದೊಂದು ಕಮ್ಯುನಿಟಿ ಗೈಡ್ಲೈನ್ಸ್. ಆಮೇಲೆ ನೆನಪಲ್ಲಿ ಇಟ್ಕೊಂಡು ಇನ್ನೊಂದೇನಂತ ಅಂದ್ರೆ ಬ್ಲಡ್ ತೋರ್ಸೋದು. ಈಗ ಉದಾಹರಣೆಗೋಸ್ಕರ ಕುರಿ ಕುಯ್ಯೋದು ಅಥವಾ ಏನಾದ್ರು ಫೈಟಿಂಗ್ ಆಡೋದು ಅಥವಾ ಬ್ಲಡ್ ಇಮೇಜಸ್ ತೋರ್ಸೋದು, ಬ್ಲಡ್ ವಿಡಿಯೋಸ್ ತೋರ್ಸೋದು, ಈ ತರ ಏನಾದ್ರು ಬ್ಲಡ್ ರಿಲೇಟೆಡ್ ಏನಾದ್ರು ತೋರಿಸ್ತೆ ವೈಲೆಂಟ್ ಆರ್ ಗ್ರಾಫಿಕ್ ಕಂಟೆಂಟ್ ಬರುತ್ತೆ. ಆಮೇಲೆ ಈ ತರ ತುಂಬಾ ರೀಸನ್ಸ್ ಫೈಟಿಂಗ್ಗೋಸ್ಕರ, ಬ್ಲಡ್ಗೋಸ್ಕರ ವೈಲೆಂಟ್ ಆರ್ ಗ್ರಾಫಿಕ್ ಕಂಟೆಂಟ್ ಅಂತಂದ್ರೆ ಏನಾದ್ರು ವೈಲೆಂಟ್ ಆಗಿರೋದು ಅಥವಾ ಏನಾದ್ರು ಗ್ರಾಫಿಕ್ ಕಂಟೆಂಟ್, ಉದಾಹರಣೆಗೋಸ್ಕರ ನೋಡಿದಲ್ಲ ಬ್ಲಡ್ ಅಥವಾ ಕುರಿನ ಕಟ್ ಮಾಡೋದು, ಫೈಟ್ ಆಡೋದು, ಇದೆಲ್ಲ ಗ್ರಾಫಿಕ್ ಕಂಟೆಂಟ್ ಅಥವಾ ವೈಲೆಂಟ್ ಕಂಟೆಂಟ್ಗೆ ಸೇರುತ್ತೆ. ಈಗ ಅಕಸ್ಮಾತ್ ಏನಾದ್ರು ಈ ತರ ರಿಲೇಟೆಡ್ ಏನಾದ್ರು ವಿಡಿಯೋಸ್ ಮಾಡ್ತಾ ಇದೀರಾ ಅಂತ ಅಂದ್ರೆ ಆದಷ್ಟು ಹುಷಾರಾಗಿರಿ. ಈಗ ಉದಾಹರಣೆಗೋಸ್ಕರ ತುಂಬಾ ಜನಕ್ಕೆ ಏನ್ ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದ್ರೆ ಪಾಪ ಈಗ ಹಸು ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಅಥವಾ ಕುರಿ ಸಾಕಾಣಿಕೆ ಇದ್ರ ಬಗ್ಗೆ ಕುರಿತು ಒಂದು ವಿಡಿಯೋಸ್ ಮಾಡ್ತಾರೆ.
ಹ್ಮ್ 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 ಓಕೆ
ಮಾರ್ಕೆಟ್ ಎಲ್ಲ ಹೋಗ್ತಾರೆ, ಮಾರ್ಕೆಟ್ ಎಲ್ಲ ಹೋಲ್ಸೇಲ್ ಆಗಿ ಸೇಲ್ ಮಾಡ್ತಾ ಇರ್ತಾರೆ, ಒಂದ್ ಹುಂಜ ಇಷ್ಟು ರೂಪಾಯಿ, ಆಮೇಲೆ ಒಂದ್ ಹಸು ಇಷ್ಟು ರೂಪಾಯಿ ಅಂತ.
ಹಾಂ ಓಕೆ
ಸೊ ಈ ತರ ಮಾರ್ಕೆಟ್ ಅಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡಿ ಈ ತರ ಇಂಟರ್ವ್ಯೂ ಮಾಡ್ತಾ ಇದ್ದಾಗ ಇವ್ರಿಗೂ ಇದೇ ಪ್ರಾಬ್ಲಮ್ ಬರುತ್ತೆ, ವೈಲೆಂಟ್ ಆರ್ ಗ್ರಾಫಿಕ್ ಕಂಟೆಂಟ್. ಯಾಕಂತ ಅಂದ್ರೆ ತಮ್ಮೇಲೆ ತೋರ್ಸ್ಬಿಡ್ತಾರೆ ಪಾಪ, ಒಂದು ನಾಲ್ಕೈದು ಕೋಳಿ ಇಟ್ಬಿಟ್ಟು ತೋರ್ಸ್ಬಿಡ್ತಾರೆ ಹೋಲ್ಸೇಲ್ ಹುಂಜ ಸೇಲ್ ಅಂತ.
ಹ್ಮ್ ಹಾಂ
ಈ ತರ ಹಾಕ್ಬಿಡ್ತಾರೆ. ಈ ತರ ಹಾಕಿದಾಗ ಅವ್ರಿಗೆ ವೈಲೆಂಟ್ ಆರ್ ಗ್ರಾಫಿಕ್ ಕಂಟೆಂಟ್ ಬರುತ್ತೆ. ಇದೊಂದು ರೀಸನ್ಸ್. Because thumbnails ಅಲ್ಲಿ ಆ ತರ ಎಲ್ಲ ಹಾಕ್ಬೇಡಿ. ಆ ತಮ್ನೇಲ್ ಅಲ್ಲಿ ನಾಯಿ ಬಗ್ಗೆ ಅಥವಾ ಆನಿಮಲ್ಸ್ ಬಗ್ಗೆ ಹಾಕ್ಲೇಬೇಡಿ, ಫೈಟಿಂಗ್ ಸೀನ್ಸ್ ಬಗ್ಗೆ ಹಾಕ್ಲೇಬೇಡಿ. Because ನಿಮ್ಗೆ ವೈಲೆಂಟ್ ಆರ್ ಗ್ರಾಫಿಕ್ ಕಂಟೆಂಟ್ ಬರುತ್ತೆ. ಅಕಸ್ಮಾತ್ ವಿಡಿಯೋದಲ್ಲಿ ಶೋ ಮಾಡಿಲ್ಲ ಅಂತಂದ್ರೆ, ಅಕಸ್ಮಾತ್ ವಿಡಿಯೋದಲ್ಲಿ ಶೋ ಮಾಡಿಲ್ಲ ಅಂತ ಅಂದ್ರೆ ವಿಡಿಯೋ ಡಿಲೀಟ್ ಮಾಡ್ಬೇಕಾಗುತ್ತೆ, ಮತ್ತೆ ನೀವು ರೀಅಪ್ಲೈ ಮಾಡ್ಬೇಕಾಗುತ್ತೆ. ಸೊ ಈ ತರ ಸ್ಟೆಪ್ಸ್ ಮೆಜರ್ಮೆಂಟ್ಸ್ ತಗೊಬೇಕಾಗುತ್ತೆ. ಸೊ ಅದಕ್ಕೆ ನಾನು ಹೇಳಿದ ಬೆಸ್ಟ್ ಏನಂತ ಅಂದ್ರೆ, ನೀವು ಆದಷ್ಟು ಈ ತರ ಏನಾದ್ರು ರಿಲೇಟೆಡ್ ಕೋಳಿ ಸಾಕಾಣಿಕೆ ಅಥವಾ ಸಾಕಾಣಿಕೆ ಬಗ್ಗೆ ಒಂದು ವಿಡಿಯೋಸ್ ಮಾಡ್ತಿದ್ರೆ ರಿಲೇಟೆಡ್ ಅಂತ ಅಂದ್ರೆ ಆದಷ್ಟು ತಮ್ನೇಲ್ ಮೇಲೆ ಜಾಸ್ತಿ ಫೋಕಸ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈ ರೀತಿ ಒಂದು ಗ್ರಾಫಿಕ್ಸ್ ಕಂಟೆಂಟ್ ಮಾಡ್ತಾ ಇದೀರ ಅಂತ ಅಂದ್ರೆ ಆದಷ್ಟು ಹುಷಾರಾಗಿರಿ. ನಿಮ್ಮ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂದು ಆ ಪರ್ಟಿಕ್ಯುಲರ್ ವಿಡಿಯೋ ಡಿಲೀಟ್ ಆಗ್ಬೋದು, ಇಲ್ಲ ಅಂತ ಅಂದ್ರೆ ಮಾನಿಟೈಸೇಷನ್ ಇಂದ ಸಸ್ಪೆಂಡ್ ಆಗ್ತೀರಾ ಅಥವಾ ಮಾನಿಟೈಸೇಷನ್ ಆಗೋದಿಲ್ಲ ಚಾನಲ್. ಸೊ ಈ ತರ ಎಲ್ಲ ಪ್ರಾಬ್ಲಮ್ಸ್ ನೀವು ಎದುರಿಸ್ತೀರಾ.
ಓಕೆ, ನೋಡಿದ್ರಲ್ಲ ಭಾರತಿ ಹೇಳ್ದ ಅಂದ್ರೆ ಈ ಕೋಳಿ ಸಾಕಾಣಿಕೆ ಬಗ್ಗೆ. ಆಮೇಲೆ ಈ ಈ ಊರುಗಳಿಗೆ ಹೋದ್ರೆ ಸಂತೆ ಅಂತ ನಡೆಯುತ್ತೆ, ಆ ಸಂತೆಯಲ್ಲಿ ಸೇಲ್ ಮಾಡ್ತಾ ಇರ್ತಾರೆ, ಅಲ್ಲೋ ವಿಡಿಯೋ ಮಾಡೋದು. ಈ ಸಂತೆ ಈ ದಿವಸ ನಡೆಯುತ್ತೆ, ಭಾನುವಾರ ಈ ಜಾಗದಲ್ಲಿ ಬಂದ್ರೆ ನಿಮಗೆ ಹೋಲ್ಸೇಲ್ ಆಗಿ ಹುಂಜಾಗಳು ಸಿಗುತ್ತೆ, ಹೋಲ್ಸೇಲ್ ಆಗಿ ಕೋಳಿಗಳು ಸಿಗುತ್ತೆ, ಹೋಲ್ಸೇಲ್ ಆಗಿ ಕುರಿಗಳು ಸಿಗುತ್ತೆ, ಇಷ್ಟು ಸಾವಿರಕ್ಕೆ ನೀವು ತಗೊಬೋದು ಅಂತ ವಿಡಿಯೋಗಳು ಮಾಡ್ತಿರ್ತೀರಾ. ಅಲ್ಲೇನ್ ಮಾಡ್ತಾರೆ, ಅವ್ರು ಕೋಳಿಗಳು ಕಾ ಎಲ್ಲ ಕಾಲುಗಳು ಕಟ್ಟಿರ್ತಾರಲ್ಲ, ಅದನ್ನ ಕಟ್ಟಿರೋದನ್ನ ಎಕ್ದಮ್ ಮಲ್ಸಿರ್ತಾರೆ, ಅದನ್ನ ಫೋಟೋ ಹೊಡ್ಕೊಂತೀರಾ, ಅದನ್ನೇ ತಮ್ನಿಲ್ ಆಗಿ ಯೂಸ್ ಮಾಡ್ತೀರಾ. ಅದೇನಾಗುತ್ತೆ, ಈ ತರ ಗ್ರಾಫಿಕ್ಸ್ ಕಂಟೆಂಟ್ಗೆ ಬರುತ್ತೆ. ಅರ್ಥ ಆಯ್ತಾ? ಯಾಕಂದ್ರೆ ಅದಕ್ಕೆ ಹಿಂಸೆ ಹಾಕೊಡ್ತಿರೋದ್ರ ಲೆಕ್ಕಾಚಾರ ಬರುತ್ತಲ್ವ, ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಕೋಳಿ ನಿಂಗೆ ಹಿಡ್ಕೊಂಡಿರೋದ್ ಫೋಟೋ ಹಾಕ್ಬೇಕು, ಓಕೆ, ಕುರಿನ ಹಿಡ್ಕೊಂಡಿರೋದ್ ಫೋಟೋ ಹಾಕ್ಬೇಕು, ಫ್ರೆಂಡ್ಲಿ ಆಗಿರೋ ತರ ಒಂಥರ ಸಾಕು ಪ್ರಾಣಿ ತರನೇ ನೀವು ತೋರಿಸ್ಬೇಕಲ್ಲಿ, ಓಕೆನಾ?
ಫ್ರೆಂಡ್ಲಿ ಆಗಿರ್ಬೇಕಾದ್ರೆ.
ನೀವು ತಿನ್ನೋ ಪ್ರಾಣಿನ ಆಮೇಲೆ ತೋರಿಸ್ಕೊಬೇಕು, ಓಕೆ. ಕಟ್ ಮಾಡೋದಾಗಿರ್ಬೋದು, ತುಂಬಾ ಇದೆ. ಯೂಟ್ಯೂಬ್ ಅಂದ್ರೆ ಇಷ್ಟ ನೀವೇನ್ ಅನ್ಕೊಂಡ್ಬಿಡ್ತೀರಾ, ಆ ಏನ್ ವಿಡಿಯೋ ಮಾಡಾಕ್ರು ತಗೊಳತ್ತೆ ಯೂಟ್ಯೂಬ್, ಏನ್ ಮಾಡಾಕ್ರು ತಗೊಂಡ್ಬಿಡುತ್ತೆ ಯೂಟ್ಯೂಬ್, ಏನಿಲ್ಲ ಅಂತ ಹೇಳಲ್ಲ. ಅದ್ರ ದುಡ್ಡು ಬರ್ಬೇಕಲ್ಲ, ಅದರಿಂದ ನೀವ್ ಏನ್ ಮಾಡೋ ವಿಡಿಯೋ ಹಾಕ್ತೀರ, ಮಾನಿಟೈಸೇಷನ್ ಆಗ್ಬೇಕಲ್ಲ ಅಲ್ವಾ? ನನ್ಗೇನಿಲ್ಲ, ಈಗ ಡೆವಿಲ್ ಫಿಲಿಮ್ ರಿಲೀಸ್ ಆಗ್ಬಿಟ್ಟಿದೆ, ಎತ್ತಿ ಹಾಕ್ಬಿಟ್ಟಿದ್ದೀನಿ, ಯಾರೋ ಒಬ್ಬ ಸಿಗಾಕೊಂಡ ಮೊನ್ನೆ, ಓಕೆ, ಸಾವಿರದ ಎಂಟುನೂರು ಡಾಲರ್ ಆಗಿತ್ತು ಅವನ ಹತ್ರ, ಓಕೆನಾ? ಹಿಂಗೆಲ್ಲ ಇರುತ್ತೆ. ಆದ್ರೆ ಸಿಗಾಕೊಂಡಾಗ ಶಿಕ್ಷೆ ಇದೆ ಅದಕ್ಕೆ, ಓಕೆನಾ? ಇಲ್ಲೂ ಕಾನೂನು ಇದೆ, ಓಕೆನಾ? ಅದಕ್ಕೆಲ್ಲ ನೋಡ್ಕೊಂಡ್ ಮಾಡ್ಬೇಕು ನೀವು, ಸುಮ್ನೆ ಅಲ್ಲ ಇದು, ಅರ್ಥ ಆಯ್ತಾ? ನೋಡ್ಕೊಂಡ್ ಮಾಡ್ದಾಗ್ಲೇ ನಿಮ್ಗೆ ರೂಲ್ಸ್ ನ ಫಾಲೋ ಮಾಡ್ದಾಗೆ, ನೀವು ರೂಲ್ಸ್ ಫಾಲೋ ಮಾಡಿದಾಗ ನಿಮ್ಮ ಲೈಫ್ ಕೂಡ ಸೂಪರ್ ಆಗಿರುತ್ತೆ, ಸೂಪರ್ ಆಗಿ ಅರ್ನಿಂಗ್ ಮಾಡ್ಬೋದು. ಇಲ್ಲ ಅಂದ್ರೆ ನೀವು ಕಂಬಿ ಎಣಿಸ್ಬೇಕಾಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಸುಮ್ ಸುಮ್ನೆ ಏನೇನೋ ಹಾಕ್ಬಿಡೋದಲ್ಲ, ಚಾನಲ್ಲು ಮಾನಿಟೈಸೇಷನ್ ಆಗಲ್ಲ, ಸುಮ್ನೆ ಟೈಮ್ ವೇಸ್ಟ್ ಮಾಡ್ದಂಗೆ ಆಗುತ್ತೆ. ದಯವಿಟ್ಟು ಅಷ್ಟೇ ಹೇಳೋದು. ನೀವು ಹೇಳದ್ನಲ್ಲ, ಬ್ಲಡ್ ತೋರ್ಸಂಗಿಲ್ಲ, ಡೆಡ್ ಬಾಡಿ ಕೂಡ ತೋರ್ಸಂಗಿಲ್ಲ ನೀವು, ಅರ್ಥ ಆಯ್ತಾ? ಯಾವ್ದೋ ಒಂದು ಡೆಡ್ ಬಾಡಿ ಯಾರಲ್ಲ ಯಾವ್ದೋ ಸಿಕ್ಕಿ ಇದಾರೆ, ಇಲ್ಲ ಯಾರೋ ಸತ್ತೋಗಿದ್ದಾರೆ ಜರಾಜಕಾರಣಿಗಳು, ನೀವು ನೋಡಿ ಬೇಕಾದ್ರೆ ಯೂಟ್ಯೂಬ್ನಲ್ಲೆಲ್ಲ ಬ್ಲರ್ ಮಾಡಿ ತೋರಿಸ್ತಾ ಇರ್ತಾರೆ ನಿಮ್ಗೆ, ಓಕೆನಾ? ಯಾರು ಡೈರೆಕ್ಟ್ ಆಗಿ ತೋರ್ಸಲ್ಲ. ಇವೆಲ್ಲ ರೂಲ್ಸ್ ಇದೆ ಹೇಳ್ದನ, ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್ ನ ನೀವು ಫಾಲೋ ಮಾಡ್ಬೇಕು, ಇದೇ ರೂಲ್ಸು, ಓಕೆನಾ? ನೋಡಿದ್ರಲ್ಲ, ಸುಮ್ನೆ ಕೋಳಿಗಳನ್ನ ಇದನ್ನೆಲ್ಲ ತೋರಿಸ್ಬಿಡೋದು, ಹಿಡ್ಕೊಂಡು ಬರೀ ಕೋಳಿಗಳು ಫೋಟೋಗಳೇ ಹಾಕೊಂಡು ಇದ್ ಮಾಡೋದು, ಹ್ಮ್ ಕೋಳಿ ಸಾಕಾಣಿಕೆ ಬಗ್ಗೆ ತೋರಿಸ್ತೀರಾ, ಎಷ್ಟು ತಿಂಗಳಲ್ಲಿ ಎಷ್ಟು ಗ್ರೋ ಆಗುತ್ತೆ ಅಂತ.
ಕೋಳಿ ಹಿಡ್ಕೊಂಡು ನೀವು ಫೋಟೋ ಬಂದು ಪೋಸ್ಟ್ ಕೊಡಿ, ಓಕೆನಾ? ಕೋಳಿ ಹಿಂಗೆ ಹಿಡ್ಕೊಂಡು ಹಿಂಗ್ ಮಾಡ್ತಿರೋ ಥರ ಏನೋ ಒಂದು ಪೋಸ್ಟ್ ಕೊಟ್ಟು ಆ ಥರ ಹಾಕಿ. ಬರೀ ಕೋಳಿಗಳ್ದೆ ಈ ಥರ ಹಾಕೋದು, ಕುರಿಗಳ್ದೆ ಈ ಥರ ಮಲಗಿರೋ ಥರ ಹಾಕೋದು, ಈ ಥರ ಎಲ್ಲ ಹಾಕಕ್ ಹೋಗ್ಬೇಡಿ, ಓಕೆನಾ? ಇದಕ್ಕೆ ಇವಾಗ ಈಗ ಒಂದು ಚಾನಲ್ಗೆ ಗ್ರಾಫಿಕ್ಸ್ ಕಂಟೆಂಟ್ ಅಂತ ಬಂದಿದೆ. ನಾವು ರಿಸರ್ಚ್ ಮಾಡ್ಬಿಟ್ಟು ಅದಕ್ಕೆ ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ನೀವೇನ ಮಾಡ್ತಾ ಇರೋ ಈ ಥರ ಹಳ್ಳಿಗಳ ಕಡೆ ಇರೋ ಥರ ಹೆಂಗೂನು ಎಲ್ಲೆಲ್ಲಿ ನಡೆಯುತ್ತೆ ಸಂತೆ ಅಂತ ಹೋಗಿ ವಿಡಿಯೋಗಳು ಮಾಡ್ತಿರೋದ್ರೆ ದಯವಿಟ್ಟು ನೀವು ಈ ತಪ್ಪನ್ನ ಮಾಡಕ್ ಹೋಗ್ಬೇಡಿ, ಓಕೆನಾ? ತಿದ್ಕೊಳ್ಳಿ ಈಗಲೇ. ಇದ್ರ ಬಗ್ಗೆ ಇನ್ನೂ ಬೇರೆ ಡೀಟೇಲ್ ಆಗಿ ವಿಡಿಯೋ ಬೇಕಾದ್ರೆ, ಏನಿದು ಇನ್ನೂ ಏನಿದೆ ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್ ಬಗ್ಗೆ ಒಂದು ವಿಡಿಯೋ ಮಾಡಿ ಎರಡ್ ಸಾವಿರದ ಇಪ್ಪತ್ತಾರು ಅಂತ ನೀವೇನೋ ಕಮೆಂಟಲ್ಲಿ ಹಾಕಿದ್ರೆ ಹೇಳಿ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನಿಮಗೆ ರಜಾ ಬರುತ್ತೆ, ಬಂದಾಗ ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್ ಬಗ್ಗೆನೇ ಒಂದು part one part two video ಮಾಡ್ತೀವಿ. ತುಂಬಾ ದೊಡ್ಡದಿದೆ, ಅದನ್ನ ನೀವು ಕಲ್ತ್ಕೊಂಡ್ರೆ ಈ ಒಂದು ತಪ್ಪುಗಳು ಆಗಲ್ಲ ನಿಮ್ಮ ಜೀವನದಲ್ಲಿ, ನಿಮ್ಮ ಯೂಟ್ಯೂಬ್ ಚಾನಲ್, ಓಕೆನಾ? ಓಕೆ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಮತ್ತೆ ಒಂದು ಕಮೆಂಟ್ ಮಾಡ್ರೆ. ಎಷ್ಟೋ ಫ್ರೆಂಡ್ಸ್ ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು kannada ಬೆಳೆಸಿ ಮತ್ತು kannada ಉಳಿಸಿ. ಇಲ್ಲಿ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭೋದಯ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.